ತಿಂಡಿ ತಗೊಂಬ ಸನ.
ತರ್ತಾ ಇದೀನಿ ಇರಿ ಅತ್ತೆ.
ಇದೇನವ ಇದು, ಚಪಾತಿ ತಂದು ಕೊಟ್ಟಿದ್ದಾಳಲ್ಲ. ನೆನ್ನೆನೇ ನನಗೆ ಹೊಟ್ಟೆ ನುಲಿತಾ ಇತ್ತು ರಾತ್ರಿಲೆಯ. ಬೇಡ ಕಣವ, ಬೇಡ ನನಗೆ, ತಗೊಳ್ಳೆ.
ಹಾ, ಮತ್ತೆ ಬೆಳಗ್ಗೆನೆ ಇದಕ್ಕಿನ್ನ ಇನ್ನೇನ್ ತಿಂಡಿ ಬೇಕತ್ತೆ ನಿಮ್ಗೆ?
ಬೇಡ ಕಣೆ ನನಗೆ ಈ ತಿಂಡಿ, ಹೋಗೊಂದು ಮುದ್ದೆ ಮಾಡ್ಕೊಂಬ.
ಇಷ್ಟ್ ಬೆಳಗ್ಗೆನೆ ಯಾರ್ ನಿಮಗ್ ಬಿಸಿ ಸಾರ್ ಮಾಡಿ ಇಟ್ಟಿರ್ತಾರ ಮುದ್ದೆ ತಿರ್ಕೊಂಬಂದ್ ಕೊಡಕ್ಕೆ?
ಏಯ್, ನೆನ್ನೆ ರಾತ್ರಿ ತಂಗುಳ್ ಸಾರು ಇಲ್ವೇನೆ, ಅದಕ್ಕೆ ಒಂದು ಮುದ್ದೆ ತಿರ್ಕೊಂಬರೋಗೆ.
ಏ, ರಾತ್ರಿ ಪಾತ್ರೆದ ಯಾವ್ದು ಸಾರಿಲ್ಲ ಅತ್ತೆ, ಎಲ್ಲ ಚೆಲ್ಲಿ ತೊಳ್ದಿಕ್ಕಿದೀನಿ ನಾನು.
ಹಾ, ನೆನ್ನೆ ರಾತ್ರಿನ ಮಾಡಿರೋ ಸಾರು ಚೆಲ್ಲಿದ್ಯೇನೆ? ಎಷ್ಟು ಅಹಂಕಾರ ಇರ್ಬೇಕು ನಿನಗೆ, ಎಷ್ಟು ಚೆನ್ನಾಗಿತ್ತು ಸಾರು.
ಓ, ರಾತ್ರಿ ಸಾರ್ ಯಾರ್ ತಿಂತಿದ್ರತ್ತೆ? ಇವಾಗ ಮಧ್ಯಾಹ್ನ ನಿಮ್ಗೆ ಊಟಕ್ಕಿಕ್ಕಿದ್ರೆ ಉಣ್ತಾ ಇದ್ರ ನೀವು? ಏನೋ ತಿಂಡಿ ಬೇಡ ಅಂತಿರೋ ಹೊತ್ತಿಗೆ ಆ ಸಾರ್ ಕೇಳ್ತಾ ಇದೀರ ಮುದ್ದೆ ತಿನ್ನಕ್ಕೆ. ಇಲ್ಲಾಂದ್ರೆ ಮಧ್ಯಾಹ್ನ ಉಣ್ತಾ ಇದ್ರ ನೀವ್ ಆ ಸಾರಲ್ಲಿ?
ಹ್ಞೂ ಕಣೆ, ನೀನ್ ರಾತ್ರಿ ಸಾರು, ರಾತ್ರಿ ಅನ್ನ, ರಾತ್ರಿ ಮುದ್ದೆ ಏನ್ ತಿಂದೇ ಇಲ್ಲ ನೀನು. ಏನೋ ಚೆಲ್ಬಿಟ್ಟಿದ್ದಾಳೆ, ಏನೋ ಒಂದ್ ನೆಪಕ್ಕೆ ಏನೇನೋ ಮಾತಾಡ್ತಾಳೆ. ಅನ್ನದ ಬೆಲೆ ಗೊತ್ತೇನೆ ನಿಮಗೆ? ಒಂದ್ ಟೈಮ್ ಸಾರು ಮಾಡಕ್ಕೆ 100 ರೂಪಾಯಿ ದುಡ್ಡು, 100 ರೂಪಾಯಿ ಅದನ್ನು ಸಾಕಾಗಲ್ಲ. ನಿಮಗೆಲ್ಲ ಏನ್ ಗೊತ್ತಾಗ್ಬೇಕು ಅನ್ನದ ಬೆಲೆ, ಸಂಬಂಧದ ಬೆಲೆ ಅನ್ನೋದನ್ನ? ಅದನ್ನೆಲ್ಲ ಕಲಿಬೇಕಂದ್ರೆ ಬಿಗ್ ಬಾಸ್ ಹೋಗ್ಬೇಕು ನೀವು. ನಾವು ಏನಾರ ಅವ್ರು ಸಿಕ್ಬಿಟ್ರೆ ಅವ್ರ ಕೈ ಮುಗಿದು ಕೇಳ್ಕೊಂತೀನಿ, ಇಂಥವ್ರನ್ನ ಒಂದ್ ಸ್ವಲ್ಪ ಜನನ ಹಾಕೊಳ್ರಿ ಬಿಗ್ ಬಾಸ್ಗೆ ಅಂತ. ಅವಾಗ ಗೊತ್ತಾಗುತ್ತೆ ಅನ್ನದ ಬೆಲೆ ಅಂದ್ರೆ ಏನು, ಸಂಬಂಧದ ಬೆಲೆ ಅಂದ್ರೆ ಏನು ಅಂತ ಅವಾಗ ಗೊತ್ತಾಗುತ್ತೆ ನಿಮಗೆ.
ಓ, ಇವ್ರೇನ್ ಯಾವಾಗ್ಲೂ ತಂಗ್ಳು ಸಾರು ಮುದ್ದೆನೆ ತಿನ್ನೋರಂಗ್ ಮಾತಾಡ್ತಾ ಇದಾರಲ್ಲ, ಮಾಡ್ತೀನಿ ತಡಿ. ಹ್ಞೂ, ಹೌದು ಹೌದು ಅತ್ತೆ, ನಿಮ್ಮಂಥವ್ರಿಗೆಲ್ಲ ಡಾಕ್ಟರ್ಗಳು ಆರಾರು ತಿಂಗಳ ಹಿಂದೆ, ವರ್ಷಗಟ್ಲೆ ಹಿಂದೆ ಸಣ್ಣ ಆಗಿ ಸಣ್ಣ ಆಗಿ ಅಂತ ಹೇಳ್ತಾನೆ ಇರ್ತಾರೆ. ನೀವು ಡಯಟ್ ಮಾಡದೆ ಸಣ್ಣ ಆಗ್ಬೇಕು ಅಂದ್ರೆ ನಿಮ್ಮಂಥವ್ರನ್ನ ಬಿಗ್ ಬಾಸಿಗೆ ಕಳಿಸ್ಬೇಕು. ಅವಾಗ ಗೊತ್ತಾಗುತ್ತೆ ಡಯಟ್ ಮಾಡದೆ ಹೆಂಗ್ ಸಣ್ಣ ಆಗೋದು ಅಂತ, ಅಲ್ವಾ?
ಏನಂದೆ?